ನಮಸ್ಕಾರ, ನಾನು ನಿಮ್ಮ Dr Chetan Jagalur. ಈ ಸಮ್ಮರಲ್ಲಿ ಏನೋ ಕೋಲ್ಡ್ ವಾಟರ್ ಒಳ್ಳೇದ, ಹೀಟ್ ವಾಟರ್ ಒಳ್ಳೇದ, ಇದನ್ನೊಂದು ಒಂದು ಕನ್ಫ್ಯೂಷನ್ಸ್ ಇದ್ದಿದ್ದೇ ಅಲ್ವಾ? ಸೊ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಏನೋ ಬೇಸಿಗೆ ಕಾಲದಲ್ಲಿ ತಣ್ಣೀರು ಕುಡಿತಾ ಇರ್ತಾರೆ, ಫ್ರಿಜ್ಜಿನ ವಾಟರ್ ಕುಡಿತಾ ಇರ್ತಾರೆ, ಅಥವಾ ಮಡಕೆ ಒಳಗೆ ನೀರು ಹಾಕ್ಕೊಂಡು ಕುಡಿತಾ ಇರ್ತಾರೆ, ಆ ಜೊತೆ ಕೆಲವೊಂದ್ಸರಿ ಬಿಸಿ ನೀರು ಕುಡಿತಾ ಇರ್ತಾರೆ. ಇವುಗಳಲ್ಲಿ ಯಾವುದು ಸರಿ ಯಾವುದು ತಪ್ಪು ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಆಯುರ್ವೇದ ಪ್ರಕಾರ ಏನು ಹೇಳ್ತಾರೆ ಗೊತ್ತಾ? Natural water is always good. ಇವಾಗ ಫಾರ್ ಎಕ್ಸಾಂಪಲ್ಲು, ನೀವು ನೀರಿಂದ ಒಂದು ನೀರನ್ನು ನೀವು ಈ ಕೊಳವೆ ಬಾವಿನಲ್ಲಿ ಯಾವ ಟೆಂಪ್ರೇಚರ್ ಇರುತ್ತೆ ಆ ಥರದಲ್ಲೇ, ಅಂದರೆ ಅದನ್ನು ಕುಡಿಬೇಕು. ಫಾರ್ ಎಕ್ಸಾಂಪಲ್, ಇವಾಗ ಡಾಕ್ಟ್ರೇ ಹೊರಗಡೆ ತೆಗೆದ್ಬಿಟ್ಟಿದ್ದೀವಿ, ಈ ವಾತಾವರಣಕ್ಕೆ ಬಿಸಿ ಆಗ್ಬಿಟ್ಟಿದೆ. ಸೊ ಆ ಥರ ಅಷ್ಟೇ ಬಿಸಿ ನೀರನ್ನ, ಅಂದರೆ ವಾತಾವರಣದಲ್ಲಿರ್ತಕ್ಕಂಥ ನೀರನ್ನ ಕುಡೀರಿ, ಅಥವಾ ಮಡಿಕೆಲಿ ಹಾಕ್ಕೊಂಡಿರೋ ನೀರನ್ನ ಕುಡಿಬೋದು. ಅದು ಬಿಟ್ಬಿಟ್ಟು ಫ್ರಿಜ್ಜಲ್ಲಿ ಅತಿ ಕೋಲ್ಡ್ ಆಗಿರುತ್ತೆ, ಅಂದರೆ ಕಂಪ್ಯಾರಿಟಿವ್ಲಿ ರೂಮ್ ಟೆಂಪ್ರೇಚರ್ಗಿಂತ ಫ್ರಿಜ್ಜಲ್ಲಿರ್ತಕ್ಕಂಥ ಟೆಂಪ್ರೇಚರ್ ಇನ್ನೂ ಕೋಲ್ಡ್ ಆಗಿರುತ್ತೆ. ಹಂಗಾಗ್ಬಿಟ್ಟು ಆ ನೀರನ್ನ ಕುಡಿಯೋದು ಅವಶ್ಯಕತೆ ಇಲ್ಲ. ಸೊ ನೀವು ಮಾಮೂಲಾಗಿ ಏನು ನಿಮ್ಮ ಏನೋ ಒಟ್ ಏನೋ ನಿಮ್ಮ ಏನು ಚಂಬಲ್ಲಿ ಅಥವಾ ನಿಮ್ಮ ಕೊಡದಲ್ಲಿ ಅಥವಾ ನಿಮ್ಮದು ಗಡಿಗೆ ಒಳಗೆ ಇರ್ತಕ್ಕಂಥ ನೀರು ಕುಡಿದ್ರೆ ಈ ಸಮ್ಮರ್ಲಿ ಸಾಕಾಗುತ್ತೆ. ಒಂದು ನೆನ್ಪಿಟ್ಕೊಳ್ಳಿ, ನೀವೇನಾದರೂ ಫ್ರಿಜ್ ವಾಟರ್ ಕುಡಿದು ನೋಡಿ, ಮತ್ತೆ ಇನ್ನು ಕುಡಿತಾ ಇರ್ತೀರಾ ಕುಡಿತಾ ಇರ್ತೀರಾ ಕುಡಿತಾ ಇರ್ತೀರಾ, ಎಷ್ಟು ನೀರು ಕುಡಿದ್ರೂ ದಾಹನೇ ಕಮ್ಮಿ ಆಗಲ್ಲ ಅನ್ನಿಸ್ತಾ ಇರುತ್ತೆ. ಅದೇ ನೀವು ಮಾಮೂಲಾಗಿ ಇರ್ತಕ್ಕಂಥ ನಾನು ಹೇಳ್ದಂಗೆ ನೀರು ಕುಡಿತಾ ಬನ್ನಿ, ನಿಮಗೆ ಆ ಏನೋ ದಾಹ ಅನ್ನೋದು ಎಷ್ಟು ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ ಅಂತ ಹೇಳಿದ್ರೆ ಅದು ಇಮ್ಯಾಜಿನೇಷನ್ ಇರಲ್ಲ. ಇದನ್ನು ಟ್ರೈ ಮಾಡಿ, ನಿಮಗೆ ಖಂಡಿತವಾಗ್ಲೂ ನಿಮಗೆ ಏನೋ ಖುಷಿ ಆಗುತ್ತೆ.